Welcome back friends. So ಒಂದು ವಿಡಿಯೋ ಆಲ್ರೆಡಿ ಎಂಡ್ ಮಾಡಿದ್ದೆ ನಾನು, ನೋಡಿರ್ಬೋದು ನೀವು. ಹೊರಗಡೆ ಮಕ್ಕೊಂಡಿದ್ವೆಲ್ಲ, ಹಾಸಿಗೆ ಇದ್ನೆಲ್ಲ ನಾ ಹಾಸಿ ಒಂದು ತಾಸನ್ನು ಕೂತಿಲ್ಲ ನಾವು ಹೊರಗೆ. ಸೊಳ್ಳಿ ಇಷ್ಟು ಗುಯ್ ಏನಾತಿದ್ವಿ ರೀ, ಅಷ್ಟು ಗುಯ್ ಏನಾತಿದ್ವು. ಕಿತ್ಕೊಂಡು ಓಡ್ ಬಂದೀವಿ ಒಳಗೆ.
पडताय पडताय.
ಮತ್ತೆ ಹೋದ ವರ್ಷ ಕೂಲರ ಬಂದು ಬಿದ್ದದಂತೇಳಿನೇ ಈ ಕಡೆ ಬಾಗ್ಲನ್ನ ತೆರೆದು ಮಕ್ಕೊಂಡಿದ್ವಿ ನಾವು.
जा बाहेर. वरचं नाही.
ಯವ್ವ.
बिडो असं सोड सोड असं हात सोडतो.
ತಾಳ ತಾಳ ಬಿಡು ಸಾಕೋಸ. ಹಾಂ.
हं, सोड हात. हं, जा ते दे वर ठेवतो.
ಹ್ಞೂ ಕೂಲರ ಖರಾಬ್ ಆಗೈತ್ರಿ, ಚಾಲೂ ಇಲ್ಲ ಅಂತ ಹೇಳತ್ತೀನಿ.
बाहेर घेऊन जा त्याला, हळू बाहेर घेऊन जा, स्वच्छ करतो मी, जा.
ಅವ್ರಿದ್ರು ಇಲ್ಲಿ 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 ಚಾಲು ಐತೆ ಚಾಲು ಐತೆ ಅಂತೇಳಿ
बाबा, पाणी भरत का?
हं, चल बाहेर चल.
ತೆಗ್ದಾರ. ಈಗ ನೋಡಮ್ ಚಾಲು ಮಾಡ್ತಾರ ಇಲ್ಲ ಅಂತೇಳಿ.
हम्म.
Welcome back friends.
चालू का होईना?
ನೋಡ್ರಿ, ಟೈಮ್ ಆಲ್ರೆಡಿ ಎಷ್ಟು ಆಗೈತಂದ್ರೆ ರಾತ್ರಿ ಹನ್ನೊಂದುವರೆ ರೀ, ಹನ್ನೊಂದುವರೆ ಆಗೈತಿ.
हे चालू का होईना?
ಇವತ್ತು ಸ್ವಲ್ಪ ಲಗುಟ್ ಬಂದಾರ ಅಂತೇಳಿ ಮಕ್ಕೋಬೇಕು ಆರಾಮ್ ಸರಿ ಅಂತಂದ್ರೆ ಯಪ್ಪ, ಹೊರಗೂ ಒಟ್ಟ ಗಾಳಿನೇ ಇಲ್ರಿ.
ते पप्प्या पुसाचं घे, पुसतो मी.
ಸೊಳ್ಳಿ ಅಂತ ಸೊಳ್ಳಿ ಭಾಳ ಇದಾಗ್ಯಾವ್ರಿ,
पुसायला काय करतो?
थांबा, देते.
ಡಾಸ್ಗಳು ಭಾಳ ಆಗ್ಯಾವ ಹೊರಗೆ. ಹಂಗಂತೇಳಿ ಈಗ ನೀರು ನಿಂದ್ರದ್ದು ಪ್ರಾಬ್ಲಮ್ ನೋಡ್ರಿ. ಇಷ್ಟು ದಿನ ಎಲ್ಲ ಹೊರಗೆ ನೀರು ನಿಂದ್ರ ಸಂಬಂಧ ಡಾಸ್ಗಳು ಭಾಳ ಆಗ್ಯಾವ. ಸಾಯಂಕಾಲ ಓ ಹೊರಗಡೆ ಹೋಗೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್, ಆ ನಮೂನಿ ಸೊಳ್ಳೆಗಳು ಅದಾವ್ರಿ ಇಲ್ಲಿ. ಮತ್ತೀಗ ಏನು ಮಾಡೋದು ಈಗ ಅರ್ಜೆಂಟ್ನ್ಯಾಗ? ನೋಡ್ರಿ, ಒಂದಿಟ್ಟು ಗಾಳಿ ಇಲ್ಲ, ಏನಂದ್ರೆ ಏನೇ ಇಲ್ಲ.
अरे नाही, नाही.
ಒಂದು ಎಲಿ ಸಮಯ ಒಳಗಡಲಾಗೈತ್ರಿ. ಈಕಿ ಅಂತರೂ ಹಾಸದ್ರಾಗ ನಡಿ ಮಮ್ಮಿ ಒಳಗೆ, ನಡಿ ಮಮ್ಮಿ ಒಳಗೆ ಅಂತ ಅನ್ನತ್ತಿದ್ಲು ಸ್ನೇಹ.
स्वच्छ पुसून घे.
ನೋಡ್ಬೇಕ್ರಿ ಫ್ರೆಂಡ್ಸ, ಈಗ ನೀರು ಹಾಕ್ತಾರ, ರಿಪೇರಿ ಐತ್ರಿ ಅಂತ ಹೇಳೀನಿ.
तुझ्याकडे बस, मी करतोय, चालू करतो.
ಚಾಲು ಆತಂದ್ರೆ ನಶೀಬ,
तुमच्यासाठीच करायला लागलो मी, मग तुम्ही उगाच दुपारी हैराण व्हायला लागलो म्हणून चालू करलो. चल.
ಚಾಲು ಆತಂದ್ರೆ ಅದು ನಶೀಬ್ ನೋಡ್ರಿ. ನೋಡಮ್ ಏನಾಗತ್ತ ಗೊತ್ತಿಲ್ಲ. ಚಾಲು ಆತಂದ್ರೆ ನಿಮ್ಗೆ ಹೇಳ್ತೀನಿ ನಾನು.
काम व्हा.
वर्षी तुला हे माहित आहे का, जयाजीच्या घरी जाऊन ते त्यांचं कूलर ठीक करून त्यांना ते जयाजी नाही आहे का, उन्हाळा होता ना पप तिथं क- हे होतं लॉकडाऊन, मग तेव्हा मी ह्यांच्या घरी जाऊन कूलर ठीक केलं होतं, जयाजीच्या घरी ग.
ಹಾಂ, ಜಯ ಮಜ್ಜಿಚಗರಿ ನಮ್ಮ ಮಲಕ ಕಳಿನ ಕೆಟ್ಟದಂತ ಹೇಳತ್ತೀನಿ ರೀ, ಇವ್ರಿಗೆ ಕೇಳಲಾಗ್ಯಾರ.
हा.
ಅರೇ ಅದು ಬಂದರ ಮಾಡೇನು ಬೋರ್ಡ ಏನ್ರಿ? ಚಾಲು ಅದದು ಅಮ್ಮ, ಚಾಲು ಇಟ್ಟಾಗ ಕೈ ಯಾಕೆ ಹಾಕಕತ್ತೀರಿ? ಏನು ಹುಂಬುರಂಗೆ ಮಾಡ್ತಾರ ನೋಡ್ರಿ ಇವಾಗ ಖರೇನೆ. ಬಟನ್ನಾರ ಬಂದ್ ಮಾಡ್ತೀನಿ ರೀ ನಾ. ಫೋ ಮೊಬೈಲ್ ಚಾರ್ಜಿಂಗ್ ಹಾಕ್ಬೇಕು ಈಗ, ನಂದರೆ ಫೋನ್ ಚಾರ್ಜ ಇಲ್ಲ ಏಟು ಅಂದ್ರೆ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಹತ್ತು ಹನ್ನೆರಡು ಪಾಯಿಂಟ್ ಐತೆ ಅಷ್ಟೇ. ಇವರು ಹುಚ್ಚರ ಆಟಕ್ಕೆ ಏನು ಹೇಳ್ಬೇಕಂತೆ ನಾನು. ತಾವ ಆಗಲ್ಲ ಬಿಡು ಹೋಲಕ್ಕ ಕಡೆ ಅಂತೇಳಿ ಇದು ಬಾಕಲ್ ತೆರೆದು ಮಕ್ಕೊಂಡಿದ್ದೀವಿ.
हम्म.
ಹೇಳಕತ್ತೀನಂದ್ರೆ ಕೇಳಕ್ಕೆ ತಯಾರಿಲ್ಲ.
हम्म, हम्म.
ಹೊಂಬರಂಗೆ ಮಾಡ್ಕೋತ ಕುಂಡ್ರೋದು ಕೆಲಸ. ಜಗ್ಗಿ ಬೈ ಬೇಕನ್ಸ ಜಗ್ಗಿ ಬೈಬೇಕನ್ಸುತ್ತೆ ನಿಮ್ಮ ಪಪ್ಪಗೆ ಈಗ. ನಿದ್ದೆ ಬಿದ್ದೆ ಎಲ್ಲ ಬಿಡಿಸ್ಕೊಂಡು ಈಗ ಅದು ಆಲಾರ್ದ ಮಾತಿಗೆ ಹಗ್ಲಿಯರ ನೋಡಿ ತೆಗೆದು ಮಾಡ್ದವ್ರಲ್ಲ.
अरे पप्पा भिजत हो.
ನೋಡ್ರಿ, ಇಲ್ಲೆಲ್ಲ ಚಾಲೂನೇ ಇಟ್ಕೊಂಡು ಅದನ್ನು ಬರೀ ಕೈ ಹಾಕಿ ಅಳಗಾಡ್ಸಕತ್ತಾರ. ಬಟನ್ ಚಾಲು ಅದ್ರಿ.
ಹ್ಞೂ
ಕೈಗೆ ಹೋಗ್ಬೇಕು ಮಾರಾಣಿ, ಮುಖ ನಡಿ ಈಗ ಕುಂಡ್ರಲಕ್ ನಿಮ್ಮ ಪಪ್ಪ ಈಗ ರಾತ್ರಿ ಬೆಳಗಾನ. ಹನ್ನೆರಡು ರಾತ್ರಿ ಟೈಮ್ ಈಗ ಸದ್ಯಕ್ಕೆ. ಇರೋದು ಒಂದೇ ಬೋರ್ಡ್ ಐತಿ ಈಗ, ಅದ್ರೊಳಗನೆ ಸದ್ಯಕ್ಕೆ ಚಾರ್ಜಿಂಗ್ ಹಾಕ್ಬೇಕು. ಈಗ ಅವ್ರು ರಿಪೇರಿ ನೋಡಕತ್ತಾರ. ಈಗ ಒಂದು ಅವ್ರದ್ದೆಲ್ಲ ಮುಗಿದ್ ವ್ಯವಸ್ಥಿತ ಅದು ಗೊತ್ತಾದ ಮ್ಯಾಗ
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬಟನ್ ಚಾಲು ಮಾಡಂತ ಮಾಡು.
चालू करू. मम्मी, कुठलं बटन?
ಚಾರ್ಜರ್ಚ.
पहिला बटन.
ಹಾಂ.
अरे पप्पी, ते चालत नाहीये.
ಏ, ಚಾರ್ಜರ್ದು ಬಟನ್ ದಿನ ಹಚ್ತೀವಲ್ಲ, ಅದ್ರದ್ದು ಹಚ್ಚು. ಏ, ನವೀನ್ ಬಂದಿ.
चार्जर ಹಚ್ತೀವಲ್ಲ, पहिला ನಂಬರ್ ಅದೇ ಅದೇ ಮಮ್ಮಿ.
ಸರಿ.
ನೋಡ್.
ಹ್ಞೂ ಹ್ಞೂ
ನೋಡ್.
ಚಾಲು ಮಾಡಾಳಲ್ಲ ಮತ್ತ.
ಮಾಡೀನಿ.
ಇವ್ರ ಆಟ ಇವ್ರ ಆಟ ಯಾರು ಮಾಡ್ತಾರೇನ್ರಿ? ಪಿಲ್ಯ ವೈರ್ ಐತ್ಲೋ ಆ ಕಡೆ ಸರಿ ನೋಡಿ, ಬಟ್ ಚಾಲು ಐತದ.
ಬಂದ್ ಬಿದ್ದೈತ.
ಸ್ನೇಹ, ನಿನಗಿರೋಷ್ಟು ಬುದ್ಧಿ ಪಪ್ಪಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ ಮಾತು ಕೇಳಲ್ಲಲ್ಲ, ಎಲ್ಲದ್ರಾಗೂ ಹಿಂಗ ಮಾಡ್ತಿರಲ್ಲ. ಆ ನೀನ ಹನುಮಂತ ದೇವ್ರ.
ಹ್ಞೂ ಹ್ಞೂ.
उद्या ಮಾಡೋಣ.
ಅದು ಚಲೋ ಆಯ್ತು. ಫುಲ್ ನೀರು ಹಾಕಾಕತ್ತಿದ್ವಿ ರೀ ಫ್ರೆಂಡ್ಸ್ ನಾವು ಕೂಲರ್ದಾಗ. ಅದು ಚ ಬಂದೈತಂತ ಹೇಳತ್ತೀನಿ ಅಂದ್ರೂ ಹಾಕಿ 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 ಅನ್ನತ್ತಿದ್ರು ನೀರು ಅದ್ರೊಳಗೆ. ಅದಕ್ಕೆ ಸ್ನೇಹ ಅಂದ್ಲು, ಅರ್ಧ ಹಾಕನ್ ಪಪ್ಪ, ಅದು ಚಾಲೋ ಆತಂದ್ರೆ ಇನ್ನೊಂದು ಅರ್ಧ ಹಾಕಮ್ಮು, ಇರ್ಲಿಕ್ಕೆ ಬ್ಯಾಡ ಅಂತಂದ್ಲು ಸ್ನೇಹ. ಅದೊಂದು ತಲೆ ಚಲೋ ಓಡಿಸಿದ್ ನೋಡ್ರಿ ಆಕಿನೂ. ಮಗಳಿಗಿರಟ್ ಬುದ್ಧಿ ಪಪ್ಪಾಗಿಲ್ಲ, ಹೌದಿಲ್ಲ ಸ್ನೇಹ? ಹಾಂ, ಒಳ್ಳೆ ಕಡೆ.
मला माहीतच होतं ते असंच होतं म्हणून.
हां, तू शारामाच्या गावाला गेली होती स्नेहा, तू ते खराब झाल्यावर.
ಅವ್ ನೀರು ಬಂದ್ ಮಾಡು, ನೀರು ಅದ್ರೊಳಗೆ ಮತ್ತೆ ಎಷ್ಟ್ರ. ಸರಿ ಹಚ್ಚಲೇನ್ರಿ ನಾನು ಚಾರ್ಜಿಂಗ
ಹ್ಮ್
ಬಂದ್ ಮಾಡ್ತೀನಿ ಬಟನ್.
ಹ್ಮ್
ಹೇ ಸಗಣಿ ಬಾಯಾಗ ತುರ್ಕೊಂಡು
ಹ್ಮ್ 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 ಹ್ಮ್
ಅದೆಲ್ಲ ಪದ್ದ ಸಿರಿ ಸದ್ಯಕ್ಕೆ ಜೋಡಿಸ್ರಿ, ಮಡಿಚದ್ರ ಜಾಗಿಗೆ ಅದು ಇಡ್ರಿ. ನಿಮಗೆ ಈಗ ಅದೆಲ್ಲ ಕೆಲ್ಸ ಈಗ ಯಾರು ಮಾಡ್ಕೊಂಡು ಕುಂದ್ರವ್ವ ಬಾರ ಬಾರ ಬರ್ಸತ್ತನ. ಪಿಲ್ಯ ಕೈ ಹಚ್ಚಬೇಡಲ್ಲ. ಅರೇ ದೇವ, ಮರಳಿ ಪ್ರಯತ್ನ ಮಾಡು ಅನ್ನೋ ಮಾತು ಇವ್ರನ್ನ ನೋಡಿ ಮಾ ಹೇಳಿದ್ರೆ ಕಾಣಿಸ್ತದ.
ಹ್ಮ್
ಏಕೆ ನಂಗೆ ಚಾರ್ಜಿಂಗ್ ಹಚ್ಚಿ ಮಕ್ಕೊಳದದ, ನನ್ನ ವಿಡಿಯೋ ಅಪ್ಲೋಡ್ ಆಗೋದದ.
ಹ್ಮ್
ಹನುಮನ್ ದೇವರ ಆನೆ ಕರೆ ನೋಡ್ರಿ ಇವರು.
चालू होईना, चालू पहिला चालू. मम्मी तर काय लिहिलेत बघ.
ಹ್ಮ್.
दीपक अब्बू तुम क्या जानोगे कि कितना मजा आता है दिल तोड़ के.
ಅಯ್ಯೋ ಯವ್ವ, ಎಲ್ಲದ್ರಾಗೂ ಹಂಗೆ ನೀನ. ಸರಿದಾ ನನ್ನ ಚಾರ್ಜರ್? ಸರಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಹಂಗ ನೋಡ್ರಿ ಅವ್ರು ಒಂದೇನ್ರಿ ಎದ್ರ ಕೇಳಕ್ ಹೋಗಲ್ಲ ಏನಿಲ್ಲ. ಬಾಯ್ ಫ್ರೆಂಡ್ಸ, ಬೆಳಗ್ಗೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳತ್ತೀನಿ ನೋಡ್ರಿ. ಇದು ಸಣ್ಣ ರವ್ದು ಉಪ್ಪಿಟ್ಟು ಮಾಡೀನಿ ರೀ. ತೀರಾ ಗಟ್ಟಿ ಮಾಡಲ್ರಿ ಸಣ್ಣ ರವ್ದು ಉಪ್ಪಿಟ್ಟ, ಈ ಥರ ಹಳಸ್ ಮಾಡಿರ್ತೀನಿ, ಮಸ್ತ್ ಆಗುತ್ತೆ ರೀ ಮೆತ್ತಗೆ. ಬಾಣಂತಿಯರಿಗೆ ಮತ್ತು ವಯಸ್ಸಾದವ್ರಿಗೆ ಚಲೋ ಇರುತ್ತೆ ರೀ ಒಟ್ಟು ಈ ಥರ ಮೆತ್ತಗಿದ್ದು. ಉದ್ರೂ ಮಾಡ್ತೀನಿ, ಕೇಸರಿ ರವ್ದು ಮಾಡ್ತೀನಿ. ಸಣ್ಣಂದು ಏನೈತೆ ನೋಡ್ರಿ, ಇದು ಇಷ್ಟು ತಿಳಿ ಕಾಣ್ಸಾಕತ್ತದಲ್ಲ ನಿಮ್ಗೆ, ಒಂದು ಐದರಿಂದ ಹತ್ತು ನಿಮಿಷದೊಳಗನೆ ಪ್ಯಾನಿಗಳಿಗೆ ಒಯ್ದು ಇಟ್ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ ರೀ ಇದು. ಮತ್ತು ತಿನ್ನೋ ಕೈಯಾಗ ಮೆತ್ತಗನೇ ಇರ್ತೈತಿ, ಸಣ್ಣ ಮಕ್ಳಿಗೂ ತಿನ್ನಿಸ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಆಗೈತಿ. ಉಪ್ಪಿಟ್ಟು ಆಯಿತು, ಚಾಕುನು ಕೂಡ ಇಲ್ಲಿ ಇಟ್ಟು ನೋಡ್ರಿ ಫ್ರೆಂಡ್ಸ. ಏ ಯಾಕ ಚಾನು ಉಪ್ಪು ಚಾ ಮತ್ತು ಉಪ್ಪಿಟ್ಟು ಎರಡು ಒಮ್ಮೆ ಮಾಡತ್ತೀನಿ. ಅವರಿಗೆ ಉಪ್ಪಿಟ್ಟು ತಿಂದು ಕೈ ತಕ್ಕೊಳೋದ್ರಾಗ ಚಾ ಬೇಕು, ಹಂಗಾಗಿ ಅದು ಗ್ಯಾಪ್ನಾಗ ಕುದೀತೈತಿ, ಸ್ವಲ್ಪ ಟೈಮ್ ಬೇಕಲ್ಲ ಅದಕ್ಕಂಥೇಳಿ. ಪಿಲ್ಲು ಈಗ ಬ್ರಷ್ ಮಾಡಂದ್ರೆ ಒಲ್ಲೆ ಅನ್ನತನ್ರಿ, ಹಾಗಾಗಿ ಅವ್ರ ಪಪ್ಪ ಬೆದರ್ಸಕತ್ತಾರ ಅವನೀಗ. ಏ ಸ್ನೇಹ, ನಾಷ್ಟಕ್ಕೆಲ್ಲ ತಾಟ್ಗಳು ತೊಂಬ, ಇಸ್ತ್ರಿ ಕೊಡೋಕೆ ಹೊಂಟಿದಿ. ಸ್ನೇಹಿತರೆ, ಸದ್ಯಕ್ಕೆ ನಾನು ಹಾಸ್ಪಿಟಲ್ಗೆ ಹೊಂಟೀನಿ ರೀ.
मम्मी मी बी येणार आहे.
ಏ ಇಲ್ಲೇ ಕೂತ್ರ ಮನ್ಯಾಗ ಹೊಡಿತೀನಿ ನೋಡಿ ಬಂದ್ರೆ ಅಂದ್ರೆ ಈ ಸದ್ಯಕ್ಕೆ. ಏ ಮವ್ವ, ಇಲ್ಲಿ ಬಾ ಇಲ್ಲಿ.
हा.
ಅದು ಸುಪ್ಲೆ ತಗೋ, ಸುಪ್ಲೆ ತೊಗೊಂಡ ಬಾದ್ಲೆಗೆ ಹಾಕದನ್ನ ತಗೋ ಅದನ್ನ.
हम्म.
ಮತ್ತು ಅದ್ರ ಮೇಲೆ ಚೆಲ್ಲಿದಿ.
ಮಾಡ್ತೀನಿ ಹೋಗ್ನಿ.
ಮತ್ತು ಇಬ್ರು ಜಗಳ ಮಾಡ್ಬೇಡ್ರಿ. ಪಿಲ್ಲು ಕುಂತ್ರ ನಡಿ ಮನ್ಯಾಗಲ್ಲಿ, ಕಚ್ಚಾಡ್ಬೇಡ್ರಿ. ಮತ್ತೆ ಬಿದ್ದಿರಿ ಇಲ್ಲಿಗೆ ನಡಿ ನಂಗೆ ಕೂಡ ಬಾ, ಹೋಗಂಬಾ, ನಾ ಬರ್ತೀನಿ ಲಿಗೆ. ಇಬ್ಬರನ್ನ ಬಿಟ್ಟು ಹೋಗಕ್ಕೂ ಇದು ರೀ ಸದ್ಯಕ್ಕೆ. ಇವು ಪಿಲ್ಯ ಮಾತನ್ನು ಕೇಳಂಗಿಲ್ಲ, ಮತ್ತೆ ಬಿದ್ದಿಗಿದ್ದರು ಕಾಂಪೌಂಡ್ ಐತಿ ಇಲ್ಲಿ.
ಮಮ್ಮಿ, ಕುಲ್ಫಿ ಐಸ್ ಕ್ರೀಮ್
ಎಲ್ಲಿಗೆ ಹೊಂಟೀವಿ ನಾವು ಈ ಸದ್ಯಕ್ಕೆ? ಎಲ್ಲಿ ಸಿಗ್ತಾವ ಅವು ನೋಡೋಣ ಮಧ್ಯಾಹ್ನ ನಡಿ. ಯಜಮಾನ್ರ ಫೋನ್ ಮಾಡಿದ್ರಿ, ಡಾಕ್ಟರ್ ಬಂದಾರಂತ, ನಡಿ ಬಾ ಅಂತ. ನಮ್ಮ ತಂಗಿ ಅರ್ಬಿ ಬದಲಾಸ್ಕೊಂಡು ಹೊರಟೀನಿ. ಭಯ ಭಯ ಆಗಾಕತ್ತೈತೆ ಒಂದು ಸಾವ್ನು ಹೋಗಿ ಬರ್ಬೇಕಂದ್ರೆ ಏನು ಹೇಳ್ತಾರೆ ಏನಿಲ್ಲ ನಂಗೆ. ಸೊ ಯಜಮಾನ್ರದ್ದು ಮೊನ್ನೆ ಅವ್ರ ರಿಪೋ ಇದು ಬ್ಲಡ್ ಚೆಕ್ ಮಾಡ್ಸ್ಕೊಂಬಂದಾರ, ಎಚ್ ಬಿ ಎಷ್ಟು ಐತಿ ಎಷ್ಟಿಲ್ಲ ಅಂತೇಳಿ. ಸ್ವಲ್ಪ ಆರಾಮಾಗ್ಯಾರ ಅವ್ರು. ಅಂದ್ರೆ ಬ್ಲಡ್ ಕಮ್ಮಿ ಐತಲ್ಲ ಭಾಳ, ಮತ್ತು ಎರಡು ತಿಂಗ್ಳು ಕೋರ್ಸ್ ಇತ್ತು, ಅದು ಕಂಪ್ಲೀಟ್ ಆಗೈತಿ. ಮನ್ಯಾಗೂ ಎಲ್ಲನೂ ಮತ್ತು ಜಾಸ್ತಿ ಸಜ್ಜಕ ಲಾಡು ಮತ್ತು ಏನಪ್ಪ ಅಂದ್ರೆ ಸ್ವಲ್ಪ ತರಕಾರಿ ಎಲ್ಲನೂ ಜಾಸ್ತಿ ಊಟದೊಳಗೆ ಏನಿದ್ದು ಬ್ಲ ಅಂದ್ರೆ ಟ್ಯಾಬ್ಲೆಟ್ನೊಳಗೆ ಬ್ಲಡ್ ಇಂಪ್ರೂವ್ಮೆಂಟ್ ಆಗಲ್ಲಂತ್ರಿ, ಉಣ್ಣೋದು ತಿನ್ನೋದ್ರೊಳಗೇ ಜಾಸ್ತಿ ಇದಾಗೋದು. ಬಟ್ ಅವರು ಮನ್ಯಾಗ ನಾನು ಎಲ್ಲ ಎಷ್ಟು ಹೆಲ್ದಿ ಅಡ್ಗೆ ಮಾಡ್ತೀನಿ, ಹೊರಗಿನ ಜಾಸ್ತಿ ಏನು ನಾವು ಇದು ಮಾಡೋಂಗಿಲ್ಲ, ಕಡಿಮೆನೇ ಅಂತ ಹೇಳ್ತೀನಿ. ಹತ್ತು ಪರ್ಸೆಂಟ ಹೊರಗಿಂದ ಊಟ ಮಾಡಿದ್ರೆ ತೊಂಬತ್ತು ಪರ್ಸೆಂಟ್ ಮನ್ಯಾಗ ಅಡ್ಗೆನೇ ಮಾಡಿ ಮತ್ತೆಲ್ಲ ನ್ಯಾಚುರಲ್ ಆಗಿನೇ ಮತ್ತೆಲ್ಲನೂ ಹೆಲ್ತಿನೇ ಊಟ ಮಾಡ್ತೀವಿ ನಾವು ಮನೆ ಊಟ. ನಿಮ್ಗೆ ಗೊತ್ತು, ನೋಡ್ತಿರ್ತೀರಿ ವಿಡಿಯೋದಾಗದೆಲ್ಲನೂ. ಸೊ ಆದ್ರೂ ಸ್ವಲ್ಪ ಅವರು ಏನಪ್ಪ ಅಂದ್ರೆ ಇದು ಮಾವ ಗುಟ್ಕದೆಲ್ಲನೂ ತಿಂತಾರೆ ನೋಡ್ರಿ. ದಸರಿ ದೀಪಾವಳಿ ಟೈಮ್ದಾಗ ಸ್ವಲ್ಪ ಕೆಲ್ಸದ ಕಡೆ ಜಾಸ್ತಿ ಇದು ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರೋದು ಮಾಡೋದು, ಹಿಂಗಾಗಿ ಮತ್ತು ಅಲ್ಲಿ ಇಲ್ಲಿ ಪಾರ್ಟಿ ಅಂತ ಕೇಸಿ ದೋಸ್ತರ ಜೊತೆ ಜಾಸ್ತಿ ಹೋದ್ರು ಅದು ಏನಾತೋ ಗೊತ್ತಿಲ್ಲ, ಒಮ್ಮೆ ದಮ್ಲ ಬ್ಲಡ್ ಕಡಿಮೆ ಆಗಿಬಿಡ್ತು. ಮತ್ತು ಹಂಗಾಗಿ ಎರಡು ತಿಂಗಳು ಕೋರ್ಸೂ ಇತ್ತು, ಮನ್ಯಾಗೂ ಎಲ್ಲ ರೀತಿಯಿಂದನೂ ಸ್ವಲ್ಪ ಹೆಚ್ಚಿಗೆನೇ ನಾನು ಕಾಳಜಿ ತೊಗೊಂಡೀನಿ. ಹಾಗಾಗಿ ಈಗ ರಿಪೋರ್ಟ್ ಬಂದೈತ್ರಿ ಮತ್ತು ಎಚ್ ಬಿ ಅದೆಲ್ಲನೂ ಕೂಡ ಅಂತೇಳಿ. ಸೊ ಇವಾಗ ಅವ್ರದ್ದು ರಿಪೋರ್ಟ್ ತೊಗೊಂಡು ಮತ್ತು ನಾನೊಂದಿಷ್ಟು ತೋರಿಸ್ಕೊಂಡು ಬರ್ಬೇಕಂತ ಹೊರಟೀವಿ. ಭಾಳ ಏನಂತಂದ್ರೆ ಓ ಒಂದು ಸ್ವಲ್ಪ ಏನಾದರೂ ತ್ರಾಸ ಆಕತ್ತಂದ್ರೆ ಹೋಗ್ಬೇಕಂತ ಅನಿಸ್ತೈತಿ. ಹೋಗಿ ಬಂದ್ವಿ ಏನಿಲ್ಲ ನಾರ್ಮಲ್ ಐತಂದ್ರೆ ಒಂದು ತಟ್ಟೆ ಆರಾಮ ಅಂತ ಅನಿಸ್ತೈತಿ, ಇನ್ನೊಂದು ತಟ್ಟೆ ಸುಮ್ಮನೆ ಹೋಗಿ ಬಂದ್ವಿ ನೋಡೋಣಂಗೂ ಅನಿಸ್ತೈತಿ. ಯಾವುದೇ ಆಗಲಕ್ಕ ಈಗಿನ ಕಾಲದಾಗ ಯಾವುದು ಸ್ವಲ್ಪ ನೆಗ್ಲೆಕ್ಟ್ ಮಾಡಬಾರ್ದು. ನಾನು ಸ್ವಲ್ಪ ದವಾಖಾನೆ ಹೇಟ ಮಾಡ್ತೀನಿ, ಬಟ್ ಆದ್ರೂ ಹೋಗಿ ಬಂದಿದ್ದು ಒಳ್ಳೇದು. ಸೊ ಹಾಗಾಗಿ ಹೊರಟಿದ್ದೀವಿ ನೋಡ್ರಿ, ಬರ್ರಿ ಹೋಗೋಣ. ಬಟ್ ಭಯ ಭಯನ ಅಂತ ಅನ್ಸಕತ್ತಿದ್ದು ದವಾಖಾನಿಗೆ ಹೋಗ್ಲಿಕ್ಕಂದ್ರೂ ಸಮಾಧಾನ ಇಲ್ಲ, ಹೋಗಕ್ಕತ್ರೂ ಸಮಾಧಾನ ಇಲ್ಲ, ನಂಗೆ ಆಗ್ಬಿಡ್ತೈತಿ.
ವಟಾಣ ಹಾಸ್ಪಿಟಲ್ಗೆ <laughs> ಬಂದೀವಿ ನೋಡ್ರಿ. ಒಂಥರ ಎದಿ ಡಬ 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 ಅನ್ನಂಗೆ ಅನ್ಸಕತ್ತಿತ್ತು ನನಗಂತ್ರೂ ಯಪ್ಪ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಹೋಗಿ ಬಂದೀರಿ. ಏನು ಹೇಳ್ಯಾರ ಅಂತೇಳಿ ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಅಲ್ಲಿ ತೊಗೊಂಡಿದ್ದು ಬಾಜಿ ಅದೆಲ್ಲ ಇಲ್ಲೇ ಐತಿ. ಇಲ್ಲಿ ಮನೆಗೆ ಬರ್ನ ಪಿಲ್ಲು ಸ್ನೇಹ ನಾವು ನಂದ್ರ ಪಿಲ್ಲುನ್ ಕರ್ಕೊಂಡು ಹೊಂಟಿದ್ನಲ್ರಿ. ಸ್ನೇಹನ್ ಅಂತಂದ್ಲು, ಮಮ್ಮಿ ನಂಗೆ ಬರೋ ಕುಲ್ಪಿ ತೊಗೊಂಬಾ ಅಂತಂದ್ಲು. ಮತ್ತು ಇಲ್ಲೇ ಎದುರುಗಡೆ ಅಂಗಡ್ಯಾಗ ಇದ್ದು ರೀ ಕೇಳಿದ್ನೆ, ಕುಲ್ಪಿ ಇಲ್ಲ, ಕುಲ್ಪಿ ಖಾಲಿ ಆಗ್ಯಾವ ಅಂತ.
ಅಲ್ಲೇ ದವಾಖಾನಿನ ತೋರಿಸ್ಕೊಂಡು ಎದುರುಗಡೆನೆ ಫ್ರೆಂಡ್ಸ ಇಲ್ಲಿ ಕಾಯಿಪಲ್ಯ ಗಾಡಿ ಬಂದೈತ್ರಿ.
ಹಾಗಾಗಿ ಚೊಕೋಬಾರ್
ಉಸುಳಿ ಚಲೋ ಇದ್ದು, ಫ್ರೆಶ್ ಆಗಿದ್ವು ಹಂಗಂತೇಳಿ ಮತ್ತೆ ಇಲ್ಲಿ ತೊಗೊಂಡ್ರಾಯ್ತು ಅಂತೇಳಿ ನಿಂತೆ ನಾನು ತರಕಾರಿ ಗಾಡಿ ಹತ್ರ.
ಮೂರು ಮಂದಿಗೆ ಒಂದೊಂದು ತೊಗೊಂಡ್ವಿ. ಈಗ ಮಗ ಆಲ್ರೆಡಿ ಓಡಿಗ್ಯಾನ್ರಿ ಮುಂದೆ ಆಕೆ ಕೊಡಕ್ಕೆ. ದೀಪ್ತಿ ಐಸ್ ಕ್ರೀಮ್ ತೊಗೊಂಡೀವಿ ಅಂತ ಹೇಳ್ಕೇಸಿ ಮತ್ತು ನನಗೊಂದು ತಿನ್ಬೇಕನ್ಸಿತ್ತು, ಹಂಗಾಗಿ ತೊಗೊಂಡೆ ನೋಡ್ರಿ.
ಇಪ್ಪತ್ತು ರೂಪಾಯಿಗೆ ಪಾವು ಕಿಲೋ ಅಂತ್ರಿ ಉಸುಳಿ ಕಾಳು. ಮತ್ತು ಹಂಗೆ ಒಂದು ಹತ್ತು ರೂಪಾಯ್ದು ಅಲ್ಲನೂ ಕೂಡ ತೊಗೊಂಡೆ ನಾನು. ಬರ್ರಿ ಈಗ ಮನೆಗೆ ಹೋಗೋಣಂತ.
ಯವ್ವ, ದವಾಖಾನೆ ಅಂದ್ರೆ ಮನುಷ್ಯಾಗ ಎಷ್ಟು ಗಾಬರಿ ಆಗುತ್ತೆ ರೀ ಫ್ರೆಂಡ್ಸ. ಹೋಗ್ಲಿಕ್ಕಂದ್ರೆ ಮತ್ತೆ ಹೆಂಗೈತಿ, ಹೋಲಿಲ್ಲ ಹೆಚ್ಚಾತನಂಗೆ ಆಗುತ್ತೆ. ಅದಕ್ಕೆ ಹೋಗಿ ಬಂದೆ ನೋಡ್ರಿ, ಸಮಾಧಾನ ಆಯಿತು.
घे ना तुझं तू खा.
ಹಾಯ್ ಕರ
हाय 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 हाय.
ಕಿಂಡಿ ಒಳಗ್ ನೋಡ್ರಿ ಅಜ್ಜಿ ಹಾಯ್ ಮಾಡೋಕತ್ತಾರ. मी येत नाही आता ಕಾಮಕರ.
मी म्हटलं बोलायला पण शंभर रुपये तोळा लागायला लागले का?
ಹಾ, ನಿಂಗೆ ಮಾತಾಡಕ್ ನೂರು ರೂಪಾಯಿಗೆ ಒಂದು ಮಾತು ಬೀಳ್ತಂತ ಹೇಳಕತ್ತಾರ ಅವ್ರು. ಅಜ್ಜಿ ಕಿಚನ್ದಾಗ ಅದಾರ್ರಿ, ನಾ ಹೊರಗದೀನಿ ನೋಡ್ರಿ. ಎದ್ರ ಬದ್ರ ಕಿಚನ್, ಅಲ್ಲಿ ಲಕ್ಷ್ಮೀಬಾಯಿ ಅದಾಳ, ಅದ್ರ ಅಪೋಸಿಟ್ ಇಲ್ಲಿ ಇವ್ರದ್ದು ಕಿಟಕಿ ಅದ. ಇಬ್ಬರು ಒಬ್ರಿಗೊಬ್ರು ಮಾತಾಡ್ಕೋತ ಅಡ್ಗೆ ಮಾಡಕ್ ಬಾ ಮನ್ಸು ಬರುತ್ತೆ ನೋಡ್. ಹೌದಿಲ್ಲ ಲಕ್ಷ್ಮಿ?
ಹಾ, ಅಶ್ವಿನ ಅಕ್ಕ ಇದ್ದದ್ನ ಮಾತಾಡ್ತಿದ್ವಿ.
ಆ ते उघडून ठेवा आजी, उघडून ठेवा दरवाजा सगळा. आजी बज्जी कुठे गेला तुमची हिरो?
आहे तिकडे.
हा, जाताना बघितले मला गडबड होते म्हणून असंच गेलं होतं. बरं बरं, ते हे होते गळते खवा. ಅಜ್ಜಿ ಬಜ್ಜಿ ಬಾಯ್. ಹ್ಮ್ ಅಜ್ಜಿಗೆ ಐಸ್ ಕ್ರೀಮ್ ಕೊಟ್ಟೆ ನೋಡ್ರಿ ತಿನ್ಲ ಅಂತೇಳಿ. ಬಾಯ್ ಬಾಯ್, ಒಗ್ಯಾಣ ಹಾಕೋಕ್ ಬಾ.
ಹಾ, ಬಾಯ್.
<laughs> ಈಗೆಲ್ಲ ಬೆಳಗ್ಗೆ ಸ್ವಚ್ಛ ಮಾಡಿ ನೋಡ್ ಲಕ್ಷ್ಮಿ. ಮುಂಜಾನೆ ನೋಡಿ ಕಣ ಅರ್ಬಿ ರಾತ್ರಿ ತಕೊಂಡೇನ್ ಮುಂಜಾನೆ ಹೋಗಿ ತಕೊಂಡಿ?
ಮುಂಜಾನೆ ತಕೊಂಡಿನಿ.
ಹಾ, ಒಣ ಒಣ ಆಗ್ಯದಲ್ಲ.
ಆ ನೈತದ್ನ ನೀರಿತ್ತಿನ ಬಂದದ್ನಾಗ.
ನೀ ಬಂದ ನೀರಿದ್ದು ಮುಂಜಾನೆ?
ಎಷ್ಟಕ್ ಬಂದಿದ್ನ?
ಏ ಹುಚ್ಚಿ, ಇವತ್ತೆಲ್ಲಿ ನಿನ್ನೆ ನೀರು ಖಾಲಿ ಆಗ್ಯಾವ ಎಲ್ಲ ಹುಡುಗಿ ಉಡ್ದಿನ ಕಸ ನಿನ್ನೆ.
ಹೌದೇನ?
ಮತ್ತ ನೋಡ್ರಿ ನಮ್ಮ ಅಣ್ಣನ ಅದಿನ್ಯಾಗ ನಿಂಗೆ ಯಾಕಡೆ ಧ್ಯಾನ ಅದ ಯಾರಿಗೆ ಗೊತ್ತು.
ಗೊತ್ತಿಲ್ಲ ಅಷ್ಟು. ನಿನಗ.
ಹೋದ್ರು ಹೋಗ್ಯಾರ.
ಹಾ, ಹೋಗ್ಯಾರ. ಹ್ಮ್.
ಲಕ್ಷ್ಮಿಗೆ ಬಾ ಬೆರಿಕೆ ಆಗ್ಯಾಳ್ರಿ ಈಗ.
ಅಯ್ಯಪ್ಪ.
<laughs> ನಮ್ಮ ಅಣ್ಣಗೆ ಭಾಳ ಟಬರ್ ಮಾಡ್ತಾಳ.
ಬಾ ಒಳಗ. ಬಾ ಒಳಗ.
ಇಲ್ಲ ಮತ್ತೆ ಹೋತ ಈಗ ಸಮಾಧಾನ ಆತು, ಹೋಗ್ಬರೋಣ ಅಟ್ಟ. ನನಗೆ ಹೊಸ ತಂದಿದ್ದು ಈಗ ಬಾಜಿ ಮಾಡ್ತೀನಿ ನಾನು. ಎಷ್ಟು ದಿನ ಆಯ್ತು ಮಾಡೇ ಇಲ್ಲ. ಬಾಯ್ ಬಾಯ್. ಜಸ್ಟ್ ಕಾಮಿಡಿ ಮಾಡ್ತೀನಿ ರೀ. ಈಕೆ ಅತ್ತಿಗೆ ಆತಾಳ ನನಗೆ, ಅಣ್ಣನ ಹೆಂತ ಕಳಿಕಿ ಅದಕ್ಕಂದಂಗೆ ಅಂತೀನಿ, ಮತ್ತೇನೋ ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಹೌದಿಲ್ಲ ಲಕ್ಷ್ಮಿ? ಹೌದಿಲ್ಲ? ಬೆರಿಕಾಗಿ ಇಲ್ಲ
ಅವ್ರಿಗೆ ಹೆಂಗ ಅನಸ್ತದ ಹಂಗ.
ನೋಡ್ರಿ. ಕರ್ನಾಟಕ ಕರ್ನಾಟಕ ಮಂದಿದು ಈ ಥರ ಚೇಷ್ಟ ನಡಿತೈತಿ, ಏನೋ ಅನ್ಕೋಬೇಡ್ರಿ. ಓಯ್ ಓಯ್ ತಿಂದಿ ನೋಡಲ್ಲಿ. ನಡಿ ಮ್ಯಾ ನಡಿ, ತಳ ಬರ್ಬೇಡಿ ಈಗ. ನೀ ಸುಮ್ಮ ಭಾಳ ನಾಗೋಪನ್ ಮಾಡ್ತೀನಿ. ನಡಿ ಮ್ಯಾ ನಡಿ, ಗಜ್ಜ ಹಾಕ್ತೀನಿ ಇಲ್ಲಿಕಂದ್ರೆ. ಚಲ ಅಜ್ಜಿ ಐಸ್ ಕ್ರೀಮ್ ಖಾಯ್ लागले, चला जाऊ मन चला. ಶಿವ ನಡ್ರಿ ಹೋಗಮ್ಮಂತ. पिल्ला मला थोडं दे रे, मला थोडं दे, मी आजीला दिले <laughs> दे. ಚಲ್. ನಾವು ಮೂರು ಮಂದಿ ಅಂತ ಮೂರು ಹಿಡ್ಕೊಂಡ್ ಬಂದೀನಿ ರೀ. ಗೊತ್ತಿಲ್ಲ ನನಗೆ ಅಜ್ಜಿ ಬೆಟ್ಟಕ್ಕರ ಕೊಡ್ತೀನಿ ಅಂತ ಇರ್ಲಿಕ್ಕೆ ಇನ್ನೊಂದು ಅಜ್ಜಿಗರ ತರ್ತಿದ್ದೆ. ಅದು ಚಿಲ್ಲರ್ ಇರಲಿಲ್ಲ ಅಂತ ಹಂಗೆ ಉದ್ರಿ ತೊಗೊಂಬಂದೆ. ಹಿಂದಗಡೆ ಯಜಮಾನ್ರು ಕೊಡ್ತೀನಿ ಹೋಗಿ ಮೊದಲು ತೊಗೊಂಡು ಮ್ಯಾಗ ಹೋಗಂದ್ರು, ಹಂಗಾಗಿ ಬಂದೆ. ನಿಕ್ಕಿ ನೋಡ್ರಿ ನಿಂತ್ಕೊಂಡು ತಿನ್ನಾಕತ್ತ.
ಅಲ್ಲೇ ತಿಂದಿ.
ಅಜ್ಜಿಲ್ಲ ते आजोबाच्या आजीला दिले.
का का?
खातो का मग विचारले आजीला, आजी दे म्हणले दिले. त्याला का होते सोड, आजी पण खाते ना.
सगळं आप- आम्हाला दिलेलं लोकांना देते.
हा
सगळं आम्हाला दिलेलं लोकांना देऊन टाक.
तुम्हाला दिले की, तुला एक दिले, दिदीला एक दिले. ನಿಮ್ ಪಾಲಿಂದ ನಿಮಗೆ ಕೊಟ್ಟಿನಲ್ಲ,
ಎಲ್ಲ ನಮಗ್ ಕೊಟ್ಟಿದ್ದು ಮಂದಿ ಕೊಟ್ಟಿ.
ನಿಮಗೆ ಕೊಟ್ಟಿನಿಲ್ಲ ನಿಮ್ಮದು ಹಂಗೆ ಅನ್ಬಾರ್ದು, ಅವರು ತಿನ್ಲ ಅನ್ಬೇಕು, ಹೌದಿಲ್ಲ? ಮತ್ತು ಅಜ್ಜಿ ನಿಂಗೆ ಯಾವಾಗಾರ ಚಾಕ್ಲೇಟ್ ಕೊಡ್ತಾರಿಲ್ಲ? ತಳಗೆ ಹೋಗೋಣ ಕೊಡ್ತಾರಿಲ್ಲ? ಮತ್ತು ನಾವು ಯಾವಾಗಾರ ಏನಾರ ಕೊಡೋದು. ನಾಷ್ಟಾ ಗಿಷ್ಟ ಏನಾದ್ರು ಮಾಡಿದಾಗ ಅಜ್ಜಿಗೆ ಒಯ್ದು ಕೊಡ್ತೀನಿ ರೀ ನಾನು. ಪಾಪ ಅವ್ರು ಮಾಡ್ಕೊಳಕ್ಕಾಗುತ್ತೆ ಒಮ್ಮೊಮ್ಮೆ, ಒಮ್ಮೊಮ್ಮೆ ಆಗಂಗಿಲ್ಲ ಅದಕ್ಕಂತೇಳಿ. ಅಂದ್ರೂ ಅಜ್ಜಿ ಭಾಳ ಇದಾದಾರ ರೀ ಅವರು. ಇದ್ರೊಳಗೆ ಅವರು ಜೈನ್ ಮಂದಿ ಅಲ್ಲ, ಸೊ ಸೇಡ್ಜಿ ಅಂತಾರೆ ನೋಡ್ರಿ, ಆ ಥರದ್ದು ಮಂದಿ ಅವರು. ಹ್ಞೂ ಅವ್ರು ಏನಾದರೂ ತುಪ್ಪದಾಗ ಮಾಡಿರ್ತಾರೆ ಏನು ಮಾಡಿದ್ರು ಅಡ್ಗೆನ. ಬಟ್ ಅಜ್ಜಿದ್ನ ಇಸ್ಕೊಳಂಗಿಲ್ಲ, ಯಾಕಂದ್ರೆ ಈ ಪಾಪ ಅವ್ರಿಗೆ ಏನಾದರೂ ನಾವು ಒಂದು ಮಾಡಿಕೊಡ್ಬೇಕು, ಅವ್ರ ಕೈಲಿಂದ ಆಗಲ್ಲ ಅಂತೇಳಿ. ಮತ್ತು ಅವ್ರು ಮಾಡಿ ಏ ಬೀಳದೈತೆ ನಿನ್ಗೆ. ಇದೇ ಕಾರಣಕ್ಕೇ ನಾವು ಅವನಿಗೆ ಅಗಳ ಬಿಟ್ಟು ಹೋಗ್ಲಿಲ್ಲ ರೀ, ತೊಗೊಂಡು ಹೋದೆ ಅವ್ನಿಗೆ, ಕರ್ಕೊಂಡು ಹೋದೆ ನಾನು. ಬಾ ಈ ಕಡೆ ಬಾ.
ಆ ಕಂಪೌಂಡಿಗೆ ಆ ಕಡೆ ಹಿಂಗೆ ಎರಡು ಕಾಲು ಮ್ಯಾಗ ಎತ್ತಕ್ಕೆ ಹೋಕನ್ರಿ ಆ ಕಾರ್ನರ್ದಂಗೆ ನಿಂತು. ನಡಿ ವಾಸನೆ ಏನೋ ಸ್ವಲ್ಪ ಹೊತ್ತು ಬಿಟ್ಟು ಜಳಕ ಮಾಡು. ಇಬ್ಬರು ರೀ ಸದ್ಯಕ್ಕೆ. ಈಗ ಬಿಸಿಲೊಂದು ಭಾಳ ಐತೆ ನೋಡ್ರಿ ಫ್ರೆಂಡ್ಸ, ಅದಕ್ಕಂತೇಳಿ ಸ್ವಲ್ಪ ಲೇಟಾಗಿನೇ ಮೈ ತಕ್ಕೋತಾರೆ, ತಣ್ಣೀರನ್ನೇ ತಕ್ಕೋತಾರ. ಅವ್ರಿಗೆ ಮಜ್ಜಾ ಬರ್ತೈತಿ ಇಬ್ರಿಗೆ ಮೈ ತಕ್ಕೊಳಕ. ಹಾಗಾಗಿ ಇವತ್ತ ಸ್ಕೂಲ್ ಹೋಗ್ಲಿಲ್ರಿ ಈಕಿ. ಅಂದ್ರೆ ಈಕೀಗ ನಿನ್ನೆ ತನ ಟೆಂತರ ಎಕ್ಸಾಮ್ ಇದ್ದು ರೀ, ಮಂಗಳವಾರ ತನ ಟೈಮ್ ಟೇಬಲ್ ಹಾಕೊಟ್ಟಿದ್ರು. ಇವತ್ತಿನ ಟೈಮ್ ಟೇಬಲ್ ಯಜಮಾ ಇದು ಯಜಮಾನ್ರೈತಿ ನೋಡ್ರಿ, ಮೇಡಮ್ ಅವರು ಕಳ್ಸಿರ್ಲಿಲ್ಲ. ಹಂಗಾಗಿ ನನಗೂ ಅದ್ರ ಬಗ್ಗೆ ಕನ್ಫ್ಯೂಸ್ ಆಯಿತು. ಆಮೇಲೆ ಮತ್ತೆ ಈಕಿಂದು ಅತ್ತಿ ಮಗಳು ಈಕಿ ಒಂದೇ ವಾರಿಗೆ ನೋಡ್ರಿ. ಮತ್ತು ಅವ್ರಿಗೆ ಫೋನ್ ಹಚ್ಕೆ ಇದ್ನ, ಇಲ್ಲಿ ಇವತ್ತು ಏಳುವರಿಂದ ಒಂಬತ್ತು ಗಂಟೆ ಐತಂದ್ರು. ಸೊ ಎರಡು ತಾಸಿಂದ ಐತಿ. ಮತ್ತು ಆಕಿ ಇನ್ನೂ ಮೈಗೆ ಏನೂ ತೊಗೊಂಡಿರಲಿಲ್ಲ ಮೇನ. ಮತ್ತು ಆಕಿ ರೆಡಿ ಆಗೋಷ್ಟೊತ್ತಿಗೆ ಮತ್ತು ಎಲ್ಲ ಕ್ಲಾಸ್ ಎಲ್ಲ ಆಗಿರ್ತಿದ್ವು. ಮತ್ತು ಹಂಗಾಗಿ ಯಜಮಾನ್ರು ಹೋಗ್ಲಿ ಹೋಗ್ಲಿ ಬಿಡು, ಹೆಂಗೋ ನಾವು ಹಾಸ್ಪಿಟಲ್ಗೆ ಹೋಗೋದೈತಿ, ಪಟ್ಟ ತಯಾರಾಗಿ ಹೋಗ್ಬರೋನು, ಪಿಲ್ಲು ಜೊತೆ ಕುಂಡಿರ್ತಾಳಂದ್ರು. ಇಲ್ಲಿ ನೋಡಿದ್ರೆ ಅವನ ನಮ್ಮ ಜೊತೆಗೆ ಬಂದ. ಸೊ ನಾಷ್ಟ ಅದು ಎಲ್ಲ ಆಗೈತ್ರಿ. ಈಗ ಉಳ್ದದ್ದೇನೈತಿ ನೀವು ಅಂತ ಮಾಡ್ಕೋಬೇಕು ನೋಡ್ರಿ. ಸೊ ನಿಮ್ಗೆ ಹೇಳ್ತೇನಂತ ಹೇಳಿದ್ನಲ್ರಿ ಡಾಕ್ಟರ್ ಏನಂದ್ರ ಅಂತೇಳಿ. ಇದು ನಮ್ಮ ಯಜಮಾನ್ದು ರಿಪೋರ್ಟ್ ರೀ ಫ್ರೆಂಡ್ಸ್. ಬ್ಲಡ್ ಮತ್ತು ಅದೆಲ್ಲ ಶುಗರ್ ಎಲ್ಲನೂ ಕೂಡ ಚೆಕ್ ಮಾಡಿದ್ರು, ಶುಗರ್ ಏನಿಲ್ಲ, ನಾರ್ಮಲ್ ಐತೆ ಅಂತ ಕೇಸ್ ಹೇಳಿದಾರ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ದೀಪಕ್ ಹಬ್ಬು ಉಲ್ಟಾ ಕಾಣುತ್ತೇನ್ರಿ ಇದು. ದೀಪಕ್ ಹಬ್ಬು ಬ್ಲಡ್ ಏಳು ಪಾಯಿಂಟ್ ಇತ್ರಿ ಈಗ ಎರಡೂವರೆ ತಿಂಗಳದ ಹಿಂದ ಏಳು ಪಾಯಿಂಟ್ ಇದ್ದಿದ್ದು. ಮನಿಯೊಳಗೆ ಎಲ್ಲ ಥರದ್ದು ಶೇಂಗಾ ಉಂಡೆ ಮತ್ತು ಸಜುಕ, ಒಳ್ಳೊಳ್ಳೆ ತರಕಾರಿ ಊಟ ವ್ಯವಸ್ಥಿತವಾಗಿ ಮನಿಯೊಳಗೆ ಮಾಡಿಕೊಟ್ಟಿದ್ದೆ. ಮತ್ತು ಅವರು ಕೂಡ ಸ್ವಲ್ಪ ಟ್ಯಾಬ್ಲೆಟನ್ನು ಕೂಡ ಕೊಟ್ಟಿದ್ರು. ಎಲ್ಲ ಕೂಡಿ ಈಗ ಹದಿಮೂರು ಪರ್ ಅಂದ್ರೆ ಹದಿಮೂರು ಪಾಯಿಂಟ ಬ್ಲಡ್ ಆಗ್ಯದಂತ ನೋಡ್ರಿ ಯಜಮಾನ್ರದ್ದು. ಹ್ಞೂ ಎಚ್ ಬಿ ಹದಿಮೂರು, ಎಚ್ ಬಿ ಹದಿಮೂರು ಮೂರನೇ ಲೈನ್ದೊಳಗೆ ಐತೆ ನೋಡ್ರಿ ಎಚ್ ಬಿ ಹದಿಮೂರು ಅಂತೇಳಿ. ಸಮಾಧಾನ ಐತ್ರಿ. ಯಾಕಂದ್ರೆ ಮೇನ ಗಂಡ್ಮಕ್ಳು ಚಂದ ಇದ್ರೇ ಎಲ್ಲ ಥರದಿಂದನು ಮನಿ ನಡಿತೈತಿ. ಮತ್ತು ಅವ್ರು ಒಂಚೂರು ಆರೋಗ್ಯದೊಳಗೆ ಭಾಳ ಸ್ವಲ್ಪ ನೆಗ್ಲೆಕ್ಟ್ ಮಾಡೋದೇ ಜಾಸ್ತಿ ರೀ. ಬಟ್ ನಾವು ಆ ಥರ ಅವ್ರಿಗೆ ಮಾಡೋಕ್ಕಾಗಲ್ಲಲ್ಲ, ನಾವು ಅವ್ರ ಬಗ್ಗೆ ಜಾಸ್ತಿ ಕೇರ್ ತೊಗೋಬೇಕಾಗ್ತೈತಿ, ಕಾಳಜಿ ಮಾಡ್ಬೇಕಾಗ್ತದ. ಸೊ ಇದಂಕರು ಸ್ನೇಹ ಇದನ್ನ ತೊಗಟ್ ಬಿಡವ ಡಸ್ಟ್ಬಿನ್ದಾಗ ಅಲ್ಲೇ ಒಕ್ಕಟ್ ಬಿಡಂದ್ರೆ ಯಜಮಾನ್ರು. ಮತ್ತೆ ಡಸ್ಟ್ಬಿನ್ದಾಗ ಒಕ್ಕಟ್ ಅದಾಯ್ತು ಫ್ರೆಂಡ್ಸ.
ನನ್ನ ಕೊಡು.
ನನಗೆ ಮತ್ತು ಥಂಡ ಗರಮ್ ಅಂತಾರೆ ನೋಡ್ರಿ, ಆ ಥರ ಆದ್ರೂ ಪಾದ ಉರಿ ಬರ್ತಾವ ಮತ್ತು ಕೈ ಅದು ಜೋಮ್ ಹಿಡಿತಾವಂತ. ಸೊ ಹಾಗಾಗಿ ಡಾಕ್ಟ್ರು ಅವ್ರ ಬಲ್ಯಕ್ಕಿರುವಂಥ ಟ್ಯಾಬ್ಲೆಟ್ಗಳನ್ನ ಕೊಟ್ಟಿದಾರ. ಆಮೇಲೆ ಒಂಚೂರು ಹೊರ್ಗಿನೂ ಕೂಡ ಕೊಟ್ಟಾರ, ಒಂದು ಎಂಟು ದಿನ ಅದು ತಗೋರಿ, ಕಮ್ಮಿ ಆಯಿತು ಬೇಷ್ ಆಯಿತು, ಇಲ್ಲಿಕಂದ್ರೆ ನೋಡಮ್ಮ ಅಂತ ಹೇಳ್ಯಾರ. ಮತ್ತು ಹಂಗೆ ಇರಂಗಿಲ್ಲ ಅಂತೇಳಿ ಶುಗರ್ ಕೂಡ ಟೆಸ್ಟ್ ಮಾಡಕ್ಕೆ ಕೊಟ್ಟಿದಾರ, ಶುಗರ್ ಟೆಸ್ಟನ್ನು ಮಾಡ್ರಿ ಅಂತೇಳಿ. ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ನೀವು ಏನೂ ಗಾಬ್ರಾಗಕ್ಕೆ ಹೋಗ್ಬೇಡ್ರಿ. ಇಲ್ಲ ಆದ್ರೂ ಒಂದ್ಸರಿ ಮಾಡ್ಸೋದು ಬೆಟರ್ ಅಂತ ಹೇಳಿದಾರ. ಊಟಕ್ಕಿಂತ ಮುಂಚೆಗೆ ಒಮ್ಮೆ, ಊಟ ಆದ್ಮ್ಯಾಗ ಒಮ್ಮೆ ಶುಗರ್ ಟೆಸ್ಟ್ ಮಾಡಿಸ್ರಿ. ಮತ್ತು ಒಂದು ಎಂಟು ದಿನ ಬಿಟ್ಟು ಇವು ಟ್ಯಾಬ್ಲೆಟ್ ಮತ್ತು ಅವ್ರ ಬಲ್ಲೆ ತಂದು ಕೊಟ್ರೆ ಇನ್ನೊಂದು ಸ್ವಲ್ಪ ಹೊರಗಿಂದ ಬರ್ ಕೊಟ್ಟಾರಲ್ಲ, ಅವೆಲ್ಲ ಖಾಲಿ ಆದ್ಮ್ಯಾಗ ಮತ್ತೊಮ್ಮೆ ಬಂದು ಹೋಗ್ರಿ ರಿಪೋರ್ಟ್ ತೊಗೊಂಡು ಅಂತ ಹೇಳಿದಾರ. ಯಜಮಾನ್ರಿದ್ರ ಇದು ಮಾಡ್ಸೋದೇನು ಗರಜಿಲ್ಲ, ಸುಮ್ಮನೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ, ಏನೂ ಇರಂಗಿಲ್ಲ, ಸೊ ಬ್ಯಾಡ ಅಂತಂದ್ರು. ಬಟ್ ಇವು ಎಂಟು ದಿನದ ಗುಳಿಗೆ ಅವು ಏನು ಕೊಟ್ಟಿದಾರಲ್ಲ ಅವ್ನು ತೊಗೊಂಡು ನೋಡ್ತೀನಿ ಫ್ರೆಂಡ್ಸ. ಕಡಿಮೆ ಆಯಿತು, ಚಲೋ ಆಯಿತು, ಕಡಿಮೆ ಆಗಬೇಕಂತ ನಾ ಅನ್ಕೋತೀನಿ. ಸೊ ನೀವು ಕೂಡ ಬ್ಲೆಸ್ ಮಾಡಿರಿ ಖಂಡಿತವಾಗ್ಲೂ. ಮತ್ತು ಇಷ್ಟಂತೂ ಹೇಳಿದಾರೆ ನೋಡ್ರಿ ಫ್ರೆಂಡ್ಸ. ಭಾಳ ಉರಿಕತ್ತವ್ರಿ ಪಾದ, ಅಂದ್ರೆ ಬಿಸ್ಲಿಗೂ ಆಗುತ್ತಂತ್ರಿ. ಮೇನ ಇಲ್ಲೆಲ್ಲ ನೀವು ನೋಡ್ತಿರ್ಬೋದ, ಥಂಡಿ ಗರಂ ಎರಡೂ ಐತಿ ಇಲ್ಲಿ. ಸೊ ಪಾದಕ್ಕೆ ಜಾಸ್ತಿ ಅದು ತಾಗೋದ್ರಿಂದ ಆ ಥರ ಉರಿ ಬರ್ತದಂತ ಹೇಳಿದ್ರು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿನೂ ಕೂಡ ಸ್ವಲ್ಪ ತಿಕ್ಕೋರಿ, ಕಾವ ಉಷ್ಣತೆ ಕಡಿಮೆ ಆಗುತ್ತಂತನೂ ಕೂಡ ಹೇಳಿದಾರ. ಮ್ಯಾಗುನು ಎಲ್ಲ ತಡ ತಗುಡು ಅದು ಮತ್ತು ಇಲ್ಲೆಲ್ಲಾನು ಕೂಡ ಮೆಳಗೆ ನೋಡ್ತೀರಿ ಫುಲ್ಲು ಕಾದಿರ್ತೈತಿ. ಅದ್ರಾಗ ಸಿಮೆಂಟ್ ಭಾಳ ಡೇಂಜರ್ ನೋಡ್ರಿ. ಅದು ಬರಿಗಾಲಿಲ್ಲ ಅಡ್ಡಾಡ್ತೀವಲ್ಲ ಪ್ರತಿಯೊಂದಕ್ಕೂ, ಈಗ ಇಪ್ಪತ್ತು ಸರಿ ಅಡ್ಡಾಡ್ತಿರ್ತೀವಿ, ಏನು ಹೊರಗಡೆ ಹೋಗಲ್ಲ ಏನಿಲ್ಲ, ಇಲ್ಲೇ ಇರ್ತೀವಿ ಅಂತೇಳಿ ಹಾಗೆ ಅಡ್ಡಾಡೋದು ಆಗ್ಬಿಡ್ತೈತಿ. ಅದ್ರಾಗ ಮೇನ್ ನಮ್ಮದು ಟಾಯ್ಲೆಟ್ ಬಾತ್ರೂಮ್ ಹೊರಗಡೆನ ಅದಾವಲ್ಲ, ಸೊ ಹಾಗಾಗಿ ನಾನು ಹೋಗಬೇಕು ಬರಬೇಕು. ಸೊ ಹಂಗಾಗಿನೂ ಕೂಡ ಅದಕ್ಕೂ ಅದು ಸಿಮೆಂಟ್ ಕಾದಿರ್ತೈತಿ, ಆ ಹೀಟಿಗೂ ಕೂಡ ಆ ಥರನೂ ಆಗ್ಬೋದು. ಬಿಸಿಲಲ್ಲೇ ಆಗೈತಿ ಏನಿಲ್ಲ ಅಂತ ಕೇಸ್ ಹೇಳಿದ್ರು. ಕೆಲವರಿಗೆ ಆಗುತ್ತಂತ, ಬಟ್ ನನಗೇನು ಮನಸ್ಸಿನ ಡೌಟ್ ಇತ್ತು ಅದನ್ನೆಲ್ಲನೂ ಕೂಡ ನಾನು ಕೇಳಿ ಕ್ಲಿಯರ್ ಮಾಡ್ಕೊಂಡು ಬಂದೆ. ಅದೊಂಥರ ಸಮಾಧಾನ ನೆಮ್ಮದಿ ಅಂತ ಅನ್ಸಿತ್ತು ನೋಡ್ರಿ ಫ್ರೆಂಡ್ಸ. ಓಕೆ ರೀ, ಮತ್ತು ಈ ವಿಡಿಯೋದ್ರಾಗ ಜಾಸ್ತಿ ಏನೂ ಶೇರ್ ಮಾಡೋದಕ್ಕೆ ನನಗೆ ಆಗಿಲ್ಲ, ಸಿಂಪಲ್ ಆಗಿ ಇದಿಷ್ಟೇ ಕೂಡ ನಾನು ಶೇರ್ ಮಾಡ್ಕೊಳಕ್ಕಾಯ್ತು. ಸೊ ಹಾಗಾಗಿ ನಿನ್ನೆ ನೈಟ್ದು ಕೂಡ ಇದ್ರೊಳಗನೆ ಆ್ಯಡ್ ಮಾಡಿ ಹಾಕಿರ್ತೀನಿ. ಓಕೆ ರೀ, ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ಹೊಸ ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಈಗಿನ ಕಾಲದಾಗ ಯಾವುದೂ ಆಗಲಕ್ಕ ಏನು ಬಿಡು ಅಂತ ಕಿಸಿ ಕುಂದ್ರಾಗೂ ಆಗಂಗಿಲ್ಲ. ಅದು ಒಮ್ಮೊಮ್ಮೆ ಚಲೋ ಆಯಿತು ಆಗೇ ಬಿಡುತ್ತೆ, ಕಮ್ಮಿ ಆಯಿತು ಆಗೇ ಬಿಡುತ್ತೆ. ಸ್ವಲ್ಪ ಅದನ್ನ ನೆಗ್ಲೆಕ್ಟ್ ಮಾಡಿದಂಗೆಲ್ಲ ಈಗೆಲ್ಲ ಕೆಟ್ಟ ಕೆಟ್ಟ ಸುದ್ದಿಗಳನ್ನೇ ಭಾಳ ಕೇಳೋದಾಗೈತಿ. ಒಂಚೂರು ಏನಾದರೂ ಆಗೈತೆ ಅಂತೇಳಿ ಈಗ ಅಸಡ್ಡೆ ತೋರ್ಸೋದಂಕೂರು ಸಾಧ್ಯನೇ ಆಗಂಗಿಲ್ಲ ನೋಡ್ರಿ ಈಗಿನ ಕಾಲದೊಳಗೆ. ಭಯ ಭಯ ಅಂತ ಅನ್ಸಕತ್ ಬಿಟ್ಟಿತ್ತು ನನಗಂತೂ. ಅಲ್ಲಿ ಹೋಗ್ಬಿಟ್ಟೇನು ಹಾರ್ಟ್ ಬೀಟ್ ಡವ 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 ಹೊಡ್ಕೊಳತ್ತಿದ್ರು. ಮತ್ತು ಬಿ ಪಿ ಚೆಕ್ ಮಾಡಿದ್ರು, ಎಲ್ಲದಕ್ಕೂ ನೀವು ಭಾಳ ಗಾಬ್ರಾಕಿರನ ಅಂತ ಕೇಸ್ ಕೇಳಕತ್ತಿದ್ರು ಅವರು. ಇಷ್ಟ ಆಯ್ತು ನೋಡ್ರಿ ಫ್ರೆಂಡ್ಸ್ ಈ ಸದ್ಯಕ್ಕೆ. ನಾನು ಮತ್ತೆ ನಿಮ್ಗೆ ನೆಕ್ಸ್ಟ್ ಅದೊಂದು ಸಿಗ್ತೀನಿ. ನೀ ಈ ಸದ್ ಮಾಡ್ತೀರಾ ಇನ್ನೊಂದು ತಾಸು ಬಿಟ್ಟು ಮಾಡ್ತೀರಿ?
ಸದ್ ಮಾಡ್ತೀವಿ, ಮತ್ತೆ ಇನ್ನೊಂದು ತಾಸು ಬಿಟ್ಟು.
ಸಾಡೆದ ಈಗ ಹತ್ತುವರೆ ಆಗೈತೆ ನೋಡ್ರಿ ಟೈಮ್ ಈ ಸದ್ಯಕ್ಕೆ. ಹತ್ತು ಗಂಟೆಗೆ ಡಾಕ್ಟ್ರು ಬಂದರು. ಇಲ್ಲೇ ಸಮೀಪ ಐತ್ರಿ ಮಾರ್ಷಾಳ್ಕರ್ ಡಾಕ್ಟ್ರು ಅಂತೇಳಿ, ಈ ಏರಿಯಾ ಬಿಟ್ಟು ಮುಂದಿನ ಏರಿಯಾದೊಳಗನ ಐತಿ. ಸ್ನೇಹ ಸ್ಕೂಲಿಗೆ ಹೋಗ್ತಾವಳ್ರಿ. ಆ ಕಡೆ ರೋಡಿಗೆ ಹೋದ್ರೆ ಆಕಿನ ಸ್ಕೂಲ, ಮತ್ತು ಈ ಕಡೆ ರೋಡಿಗೆ ಹೋದ್ರೆ ಅವ್ರ ಡಾಕ್ಟ್ರ್ ದವಾಖಾನೆ ರೀ. ಮೊನ್ನೆ ಸರಿಗೆ ಯಾವಾಗ ತೋರಿಸಿ ನಿಮ್ಮ ಜೊತೆ ಶೇರ್ ಮಾಡೀನಂತ ಅನ್ಕೋತೀನಿ. ಇಷ್ಟ ಆಯ್ತು ನೋಡ್ರಿ. ಈಗಂತೂ ಇನ್ನೂ ಒಂದು ಸೌನ್ ಹಿಂಗೆ ಚೌನ್ ಚೌನ್ ಚೌ ಅನ್ನಂಗೆ ಆಕತ್ತವ ಪಾದದು ಎಲ್ಲನೂ.
ಓಕೆ, ಯಜಮಾನ್ರದಂತರೂ ನನಗೆ ಅವರು ಹೇಳಿದ್ರು ನೋಡ್ರಿ, ಕಾಯಿ ಕಾಳಜಿ ಕರು ನಕ, ವ್ಯವಸ್ಥಿತ ಏಕ್ದಮ್ ಮಜಬೂತ್ है, ಬ್ಲಡ್ ಬಿಡ್ ಎಲ್ಲ ಸಗळं चांगले ಅಂತಂದ್ರು. ಇವಾಗ ನಮ್ಮ ನಾದಿಂದರಿಗೆ ಅವ್ರಿಗೆ ಎಲ್ಲರಿಗೆ ಫೋನ್ ಮಾಡಿ ಹೇಳ್ಬೇಕ್ರಿ ಫ್ರೆಂಡ್ಸ. ಲಾಸ್ಟ್ ಟೈಮ್ ಯಾವಾಗ ಅವ್ರು ಫೋನ್ ಹಚ್ಚಿದಾಗ ಯಜಮಾನ್ರ ಹೇಳಿದ್ರಂತ, ಇಲ್ಲ ಹಿಂಗೆ ಕಮ್ಮಿ ಆಗೈತೆ ಹಂಗೆ ಹಿಂಗೆ ಅಂತೇಳಿ. ಮತ್ತು ಅವ್ರು ನನಗೆ ಫೋನ್ ಹಚ್ಚಿದ್ರು, ಇಲ್ಲ ಯಾಕೆ ಹಿಂಗೆ ಕಮ್ಮಿ ಆಗೈತಿ ಏನು ಅಂತ ಹೇಳ್ಕೇಸಿ. ಮತ್ತು ಕೆಲವು ಒಂದಿಷ್ಟು ರೀಸನ್ಗಳು ನಿಮ್ಗೆ ಹೇಳೋಕ್ಕಾಗುತ್ತಾ, ಕೆಲವೊಂದಿಷ್ಟು ಹೇಳೋಕ್ಕಾಗಂಗಿಲ್ಲ. ಬಟ್ ಆದ್ರೂ ಏನೇ ಇರಲ್ಲಕ್ಕ ನಾವು ಮನೆಯೊಳಗನೆ ಈಗ ಗು ಎಣ್ಣೆ ಗುಳಿಗೆ ಮ್ಯಾಗನೆ ಕಮ್ಮಿ ಆಗುತ್ತಂತ ಕೇಸ್ ಕೆಲವ್ರು ಅನ್ಕೊಂತಾರ, ಕರೆನೇ ಐತಿ. ಆದರೂ ಮನ್ಯಾಗನು ಕೂಡ ವ್ಯವಸ್ಥಿತವಾಗಿ ಊಟ ಮಾಡಬೇಕ್ರಿ. ಕೆಲವು ಸರಿ ಅಡ್ಗೆ ಮಾಡಿಟ್ರು ಕೂಡ ಹೊರಗಡೆ ಊಟ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳ್ತಾರ, ಲೇಟಾಗಿ ಬರ್ತಾರ, ಉಂಡಿದ ಮೈಗೆ ಹತ್ತಂಗಿಲ್ಲ. ಸದ್ಯಕ್ಕೂ ಕೆಲವು ಕಿರಿಕಿರಿಗಳು ಚಲೋ ಇರಂಗಿಲ್ರಿ. ಸೊ ಹಾಗಾಗಿ ಅವ್ರು ಏನು ಮಾಡ್ಕೋತಾರ ಅವ್ರ ಶರೀರ ಮ್ಯಾಗನೆ ಅದು ಅವ್ರಿಗೆ ಒಳ್ಳೆ ತ್ರಾಸ ಆಯ್ತು ಅಂತ ಹೇಳ್ತೀನಿ. ಸೊ ಇವಾಗ ಒಂದು ಒಂದು ರೀತಿಯಿಂದ ನೋಡಕ್ಕೆ ಹೋದ್ರೆ ಭಾಳ ತಿದ್ದೀನಿ ರೀ ಯಜಮಾನ್ರಿಗೆ, ಎಷ್ಟು ತಿದ್ದಬೇಕಲ್ಲ ನಾನು ಅಷ್ಟು ತಿದ್ದೀನಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಕರ್ತವ್ಯ ಅದು, ಗಂಡ್ಮಕ್ಳನ್ನ ಒಂದು ಒಳ್ಳೆ ಹಾದಿಗೆ ತರುವಂಥದ್ದು ಅದು ನಮ್ಮ ಕರ್ತವ್ಯ ಆಗಿರ್ತೈತಿ. ಯಜಮಾನ್ರು ಯಾರಿಗೂ ಹೊರ್ಗಡೆ ಯಾರ್ಯಾರಿಗೂ ಕೂಡ ಒಂದು ಎಳ್ಳು ಕಾಳಿನಷ್ಟು ತೊಂದರೆ ಕೊಡಂಗಿಲ್ಲ, ಯಾರ ಮನಸ್ಸು ನೋಯ್ಸಂಗಿಲ್ಲ. ಏನಿದ್ರು ಕೂಡ ಮನೆಯೊಳಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಎದಕ್ಕರ ಆಗಲ್ಲಕ್ಕ. ಮತ್ತು ನಾವ ಸಹಿಸ್ಕೋಬೇಕು. ಕೆಲವು ಸರಿ ಎಲ್ಲ ಸಮಾಧಾನ ಇದ್ದಾಗ ಕೂತು ಮಾತಾಡತ್ನ್ಯಾಗ ಕೇಳ್ತಿರ್ತೀನಿ, ಎಲ್ಲರಿಗೂ ಚಲೋ ಅದಿರಿ ನೀವು, ನನ್ನ ಪೂರ್ತ್ಯಾಗ ಮನೆ ಪೂರ್ತ್ಯಾಗ ಸ್ವಲ್ಪ ಯಾಕೆ ಈ ಥರ ಮಾಡ್ತೀರಿ, ನಮ್ಮ ಜೊತೆಗೆ ಚಂದ ಇರ್ರಿ ಅಂತೇಳಿ. ಅವರು ಹೊರ್ಗಡೆ ಜೊತೆಗೆ ಸಿಟ್ಟು ಮಾಡಿದ್ರ ಇನ್ನೊಬ್ಬರು ಯಾಕೆ ಸಹಿಸ್ಕೊಂತಾರ, ನೀ ಯಾರೆಲ್ಲ ಸಹಿಸ್ಕೊಂತಿದ್ದಿ ಅದಕ್ಕೆ ನಿನ್ನ ಮೇಲೆ ಜೋರು ಮಾಡ್ತೀನಿ, ಹೆಂಡ್ತಿ ಆದ್ರೆ ನಿನ್ಗೆ ಹೇಳ್ಬೋದು, ಒಂದ್ಸರಿ ಬೈದರು ಒಂದ್ಸರಿ ಈಗ ಪ್ರೀತಿಯಿಂದ ಹೇಳಕ್ ಹೋದ್ರೆ ನೀ ಕೇಳ್ತಿದ್ದಿ, ನೀನಾದ್ರೂ ಸಹಿಸ್ಕೊಂತಿ, ಹೊರ್ಗಡೆ ಅವರು ತಾಯಿನೂ ಸಹಿಸ್ಕೊಳಂಗಿಲ್ಲ, ಅಕ್ಕ ತಂಗಿನೂ ಸಹಿಸ್ಕೊಳಂಗಿಲ್ಲ, ಯಾರೂ ಸಹಿಸ್ಕೊಳಂಗಿಲ್ಲ, ಅದಕ್ಕೆ ಹಂಗೆ ಮಾಡ್ತಿರ್ತೀನ ಅಂತ ಹೇಳ್ತಾರ. ಕೆಲವು ಸಲ ಬ್ಲಡ್ನು ಕೂಡ ಮೈಯಾಗ ಕಡಿಮೆ ಆದ್ರೂ ಭಾಳ ಸಿಟ್ಟು ಬರ್ತದಂತ್ರಿ, ಎಲ್ಲ ಮಾತಿಗೂ ಕೂಡ ಚೀರಾಡ್ತಾರಂತ. ಅವ್ರಂತೂ ಸಿಕ್ಕಾಪಟ್ಟೆ ಮಾಡಿದ್ದಾರೆ ಯಜಮಾನ್ರು, ಅದು ನಮಗೂ ಗೊತ್ತೇ ಇಲ್ಲ ಅದು ಕಮ್ಮಿ ಆಗಿರ್ಬೋದು ಅಂತ ಹೇಳ್ಕೇಸಿ ಎಲ್ಲದಕ್ಕೂ ಸಿಟ್ಟು ಸಿಟ್ಟು ಮಾಡೋದು, ರೇಗಾಡೋದು ಈ ಥರ ಮಾಡ್ತಿದ್ರು ಅವರು. ನನಗೆ ನನ್ನ ನನಗೇನೆ ಒಂದೊಂದು ಸರಿಗೆ ಅದು ಸಹಿಸ್ಕೊಳಕ್ ಆಗ್ತಾನೆ ಇರಲಿಲ್ಲ, ದುಃಖ ಆಗೋದು ನನಗೂ, ಯಾಕೆ ಎಲ್ಲದಕ್ಕೂ ಹಿಂಗೆ ಮಾಡ್ತಾರೆ ಇವರು, ಒಟ್ಟು ಅವ್ರಿಗೆ ಸಹನ ಶಕ್ತಿ ಇಲ್ಲ, ತಿಳ್ಕೊಳೋವಂಥ ಕೆಪಾಸಿಟಿ ಇಲ್ಲ, ನನ್ನಂತೂ ಅರ್ಥನೇ ಮಾಡ್ಕೊಳಂಗಿಲ್ಲಪ್ಪ ಅಂತೇಳಿ ನಾನು ನನ್ನಲ್ಲೇ ನಾನು ಅದನ್ನು ಒಳಗಡೆ ಅದನ್ನು ಸಹಿಸ್ಕೊಂಡು ಒಂಥರ ಅಳ್ತಿದ್ದೆ. ಕೊನೆಗೆ ಭಾಳ ವೀಕ್ನೆಸ್ ಆದರು ಅವರು. ಮತ್ತು ಅವಾಗ ಏನೈತಿ ತೋರ್ಸ್ಕೊಂಬರೋಣ, ಬ್ಲಡ್ ಚೆಕ್ ಮಾಡೋಣ, ಇಲ್ಲ ಕಡಿಮೆ ಆಗೈತಿ, ಸೊ ಹಾಗಾಗಿ ಬ್ಲಡ್ ಕಡಿಮೆ ಆತಂದ್ರೆ ಮತ್ತು ಅವರು ಆ ಥರ ಮಾಡ್ತಿರ್ತಾರೆ, ಡಿಪ್ರೆಷನ್ಗೆ ಹೋದಂಗೆ ಆಗೋದು, ಎಲ್ಲದಕ್ಕೂ ಕೂಡ ರೇಗಾಡ್ತಾರೆ ಅಂತೇಳಿ ಡಾಕ್ ಡಾಕ್ಟ್ರು ನನಗೆ ಹೇಳೋಣ. ಮತ್ತು ಅವಾಗಿಂದ ನಾನು ಅವ್ರು ಏನಾದಕ್ಕೆ ಕೂಗಾಡಿದ್ರು ಹಾರಾಡಿದ್ರು ಇರಲಿ ಇರಲಿ ಅಂತ ಕೇಸ್ ಎಲ್ಲ ಇದು ಮಾಡ್ಕೋತ ಬಂದೆ. ಸೊ ಇವಾಗ ಏನಿಲ್ರಿ. ಮತ್ತು ಈಗ ಏನಂದ್ರೆ ನಾಟಕ ಮಾಡಕ್ಕೆ ಹೋದ್ರೆ ಅದು ಮತ್ತೆ ನಾನು ಅಡಿಗೊಡಂಗಿಲ್ಲ. ಈಗೆಲ್ಲ ಬ್ಲಡ್ ಅದೆಲ್ಲ ಕಮ್ಮಿ ಆಗೈತಿ, ಕಮ್ಮಿ ಆಗಿತ್ತು ಮೊದಲ ಅನ್ಕೋತಿದ್ನೆ, ಅದಕ್ಕೆ ಹಂಗೆ ಮಾಡ್ತಾರೆ ಅಂತೇಳಿ ಎಲ್ಲ ಓಕೆ ಐತಿ, ಕವರ್ ಆಗೈತಿ. ಈಗ ಮತ್ತೆ ಈಗ ಇದ್ದಿದ್ದನ್ನೇ ಮೇಂಟೈನ್ ಮಾಡ್ಕೋರಿ, ಕಮ್ಮಿ ಆಗೋ ಗಪ್ಲೆ ನೀವು ಈಗ ಮನ್ಸಿಗೆ ಕಿರಿಕಿರಿ ಮಾಡ್ಕೊಂಡು ಮತ್ತು ನಿಮ್ಗನೇ ನೀವು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮ ತ್ರಾಸ ಆತಂದ್ರೆ ನನಗೂ ತ್ರಾಸ ಆದಂಗನೆ ಅಂತ ಹೇಳೋಣ.
ಈಗ ಡಾಕ್ಟರ್ ಹತ್ರನೇ ಸ್ವಲ್ಪ ಸಜೆಷನ್ ತೊಗೊಂಡು ಎಲ್ಲ ಮಾಡಿ ಈಗ ಅವ್ರಿಗೇನು ಟ್ಯಾಬ್ಲೆಟ್ ಅದು ಏನು ಕೂಡ ಕೊಟ್ಟಿಲ್ರಿ. ಈಗೆಲ್ಲ ಆರಾಮದರಿ, ಮಸ್ತ್ ಐತಿ, ವ್ಯವಸ್ಥಿತ ಅದ್ರಿ, ಕಾಳಜಿ ಮಾಡಬೇಡ್ರಿ, ಹ್ಯಾಪಿಯಾಗಿರಂತ ಎಷ್ಟು ಡಾಕ್ಟ್ರು ಚಂದ ಮಾತಾಡ್ತಾರೆ ರೀ. ಅವ್ರು ಇಷ್ಟೆಲ್ಲ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಟೈಮ್ ಕೊಟ್ಟು ಮಾತಾಡ್ತಾರ. ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಒಂಚೂರು ಅವ್ರ ನಗು ಮುಖದಿಂದ ಮಾತಾಡಿ ನಮ್ಮನ್ನ ಏನಾಗೈತೆ ಅಂತ ಇಸ್ ಕೇಳ್ತಾರಲ್ಲ, ಅವ್ರ ಬಿಹೇವಿಯರ್ ಮ್ಯಾಗೆ ನಮ್ಗೆ ಅಲ್ಲಿ ಅರ್ಧ ಜಡ್ಡು ಕಡಿಮೆ ಆಗ್ಬಿಡ್ತೈತಿ, ಇನ್ನು ಅರ್ಧ ಏನೈತಿ ಎಣ್ಣೆ ಗುಳಿಗೆ ಮ್ಯಾಗ ಕಮ್ಮಿ ಆಗ್ತೈತಿ. ಸೊ ಆ ಥರ ಡಾಕ್ಟ್ರು ಸಿಗ್ಬೇಕು ಎಲ್ಲರಿಗೂ. ಕೆಲವೊಬ್ರು ಎಲ್ಲದಕ್ಕೂ ಹಿಂಗೆ ಚಲೋತ್ನಾಗ ಕೇಳೋದನೇ ಇಲ್ರಿ ಕೆಲವೊಬ್ರು ಡಾಕ್ಟ್ರುನು. ಕೆಲವು ಸಲ ಹಿಂಗೆ ಸಿಟ್ನ್ಯಾಗನೇ ಇದ್ದಂಗೆ ಅನಿಸ್ತೈತಿ, ಅವ್ರ ಮುಂದೆ ನಾವು ಇರುವಂಥ ಸಮಸ್ಯೆ ಹೇಳ್ಕೊಳಕ್ಕೂ ಗಾಬ್ರಿದಂಗೆ ಆಗುತ್ತೆ. ಬಟ್ ಈ ಡಾಕ್ಟ್ರು ಹಂಗೇನಿಲ್ರಿ, ಚಲೋ ಅದಾರ ಫ್ರೆಂಡ್ಸ ನಿಜವಾಗ್ಲೂ. ಯಾಕಂದ್ರೆ ಹೆಂಗೆ ಯಾರು ಇರ್ತಾರ ಹಂಗೆ ಹೇಳ್ಕೊಬೇಕಾ. ಸೊ ಡಾಕ್ಟ್ರುಗಳು ಅವ್ರ ಮುಖ ನೋಡಿ ಅದೇ ಅವ್ರು ಮಾತಾಡತ್ನಾಗನೇ ನಮ್ಗೆ ಅರ್ಧ ಆಲ್ಮೋಸ್ಟ್ ಅಲ್ಲಿ ಅರ್ಧ ಜಡ್ ಕಮ್ಮಿ ಆದಂಗೆ ಅಂತ ಅನಿಸ್ಬಿಡ್ತೈತಿ. ನನಗೂ ಇವತ್ತು ಅದೇ ಫೀಲ್ ಆಯಿತು ನೋಡ್ರಿ. ವಿಡಿಯೋ ಎಂಡ್ ಮಾಡ್ತೀನಿ ಅಂತ ಹೇಳ್ತಾನೆ ಇಷ್ಟು ಉದ್ದ ಮಾತಾಡಿದೆ ನಾನು. ಸೊ ಓಕೆ, ಮತ್ತೆ ಸಿಗೋಣ, ಬಾಯ್.